ಹಾಯ್ ಫ್ರೆಂಡ್ಸ್, ನಮಸ್ತೆ. ಹಿಂದುಳಿದ ವರ್ಗಕ್ಕೆ ಬುಕ್ಕನ್ನು ಕೇಳ್ತಾ ಇದ್ದೀರಿ. ಸೊ ಆ ಬುಕ್ ಬಂದಿದೆ ನೋಡಿ. ಇವಾಗಿನ ಕಾಲದಲ್ಲಿ ಒಂದು ಟೆಸ್ಟ್ ತಗೋಬೇಕು ಅಂದ್ರೂ ಕೂಡ ಏನಿಲ್ಲ ಅಂದರೂ 200 ಅಥವಾ 350 ಇದೆ. ಇವಾಗ ಕೋಚಿಂಗ್ ಕ್ಲಾಸಿಗೆ ನೀವು ಹೋದರೂ ಕೂಡ ಎಷ್ಟೆಲ್ಲ ದುಡ್ಡನ್ನು ಪೇ ಮಾಡಬೇಕಾಗುತ್ತೆ. ಮಾರ್ಕೆಟಲ್ಲಿ ಹಿಂದುಳಿದ ವರ್ಗಕ್ಕೆ ಈ ಪುಸ್ತಕವನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಪುಸ್ತಕ ಇಲ್ಲ. ಇನ್ನೊಂದಿದೆ, ಅದು ಇಂಗ್ಲೀಷ್ ಮೀಡಿಯಮಲ್ಲಿದೆ. ಕನ್ನಡ ಮೀಡಿಯಮ್ನವ್ರಿಗೆ ಇರ್ತಕ್ಕಂಥ ಪುಸ್ತಕ ಇದೊಂದೇ, ಓಕೆನಾ? ಇದು ಗ್ರೂಪ್ ಬಿ ಹುದ್ದೆ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಕಾನ್ಸಂಟ್ರೇಟ್ ಮಾಡಿ ಓದ್ತಾ ಇದ್ದಾರೆ. ಅಟ್ಲೀಸ್ಟ್ ಈ ಬುಕ್ಕಿಂದ ನಿಮಗೆ ಒಂದು 5 ಕ್ವಶನ್ಸ್ ಬರಲಿ ಹೇಳಿ ಅಲ್ವಾ, ಅದರಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಪುಸ್ತಕ ಬೇಕು ಅಂದರೆ ನೀವು ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ಕಾಲ್ ಮಾಡಿ. 350 ರುಪೀಸ್ನ ಯೋಚನೆ ಮಾಡೋದನ್ನು ಬಿಟ್ಟು, ಓಕೆ, ನೀವು ಬುಕ್ಕನ್ನು ಪರ್ಚೇಸ್ ಮಾಡಿ ಓದೋದ್ರ ಕಡೆ ಗಮನ ಕೊಡಿ, ಓದಿ. ಈ ಬುಕ್ಕಲ್ಲಿರೋದು ಎಷ್ಟು ಇನ್ಫಾರ್ಮೇಷನ್ ಸಿಗುತ್ತೋ ಅಷ್ಟನ್ನೇ ಓದಿ ಅಂತ ಹೇಳ್ತಾ, ಈ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸುತ್ತೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ಫಾರ್ಮೇಟಿವ್ ವೀಡಿಯೋ ನಮ್ಮ ಚಾನಲಿಂದ ಬರ್ತಾ ಹೋಗುತ್ತೆ. ಸೊ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. Thanks for watching, bye. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ.